ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ ಶಿವಪುರಾಣದ ವಿದ್ಯೇಶ್ವರ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಈ ಭಾಗದಲ್ಲಿ ಸೂತ್ ಪುರಾಣಿಕರು ಹಿಂದಿನ ಭಾಗದಲ್ಲಿ ಕೇಳಿದಂತೆ ಋಷಿಮುನಿಗಳು ಕಲಿಯುಗದಲ್ಲಿ ಜನರು ಅತ್ಯಂತ ಧರ್ಮಭ್ರಷ್ಟರಾಗುವುದರಿಂದ ನಾಲ್ಕು ವರ್ಣಗಳ ಜನರು ತಮ್ಮ ತಮ್ಮ ಕರ್ತವ್ಯಗಳನ್ನು ತೊರೆದು ಭ್ರಷ್ಟರಾಗುವುದರಿಂದ ಅವರ ಉದ್ಧಾರವು ಹೇಗೆ ಸಂಭವಿಸುವುದು ಎಂದು ಕೇಳಿದಾಗ ಸೂತ ಪುರಾಣಿಕರು ಶಿವನನ್ನು ಸ್ಮರಿಸಿ ಶಿವಪುರಾಣದ ಪರಿಚಯವನ್ನು ಈ ಅಧ್ಯಾಯದಲ್ಲಿ ಮಾಡಿಕೊಡುತ್ತಿದ್ದಾರೆ. ಶ್ರೀ ಸೂತ ಪುರಾಣಿಕರು ಹೇಳುತ್ತಾರೆ, ಸಾಧು ಮಹಾತ್ಮರಿರ, ತಾವು ಒಳ್ಳೆಯ ಮಾತನ್ನೇ ಕೇಳಿರುವಿರಿ. ತಮ್ಮ ಈ ಪ್ರಶ್ನೆಯು ಮೂರು ಲೋಕಗಳ ಹಿತವನ್ನು ಮಾಡುವಂತಹದು. ನಾನು ಸದ್ಗುರು ವೇದವ್ಯಾಸರನ್ನು ಸ್ಮರಿಸಿ ತಮ್ಮಗಳ ಸ್ನೇಹವಶವಾಗಿ ಈ ವಿಷಯವನ್ನು ವರ್ಣಿಸುವೆನು. ನೀವು ಆದರದಿಂದ ಕೇಳಿರಿ. ಎಲ್ಲಕ್ಕಿಂತ ಉತ್ತಮವಾದ ಶಿವಪುರಾಣವು ವೇದಾಂತದ ಸಾರ ಸರ್ವಸ್ವವಾಗಿದೆ. ವಕ್ತ ಮತ್ತು ಶ್ರೋತ ಇಬ್ಬರ ಸಮಸ್ತ ಪಾಪರಾಶಿಯಿಂದ ಉದ್ಧಾರ ಮಾಡುವಂತಹದು. ಇಷ್ಟೇ ಅಲ್ಲ, ಅದು ಪರಲೋಕದಲ್ಲಿ ಪರಮಾರ್ಥ ವಸ್ತುವನ್ನು ಕರುಣಿಸುವಂತಹದು, ಕಲಿಕಾಲದ ಕಲ್ಮಶ ರಾಶಿಯನ್ನು ವಿನಾಶ ಮಾಡುವಂತಹದು. ಇದರಲ್ಲಿ ಭಗವಾನ್ ಶಿವನ ಉತ್ತಮ ಕೀರ್ತಿಯ ವರ್ಣನೆಯಿದೆ. ಬ್ರಾಹ್ಮಣರೇ, ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ಚತುರ್ವಿಧ ಪುರುಷಾರ್ಥಗಳನ್ನು ಕೊಡುವ ಈ ಪುರಾಣವು ಸದಾಕಾಲ ತನ್ನ ಪ್ರಭಾವದ ದೃಷ್ಟಿಯಿಂದ ವೃದ್ಧಿ ಮತ್ತು ವಿಸ್ತಾರವನ್ನು ಪಡೆದಿದೆ. ವಿಪ್ರರೇ, ಈ ಸರ್ವೋತ್ತಮ ಶಿವಪುರಾಣದ ಅಧ್ಯಯನ ಮಾತ್ರದಿಂದಲೇ ಕಲಿಯುಗದ ಪಾಪಾಸಕ್ತ ಜೀವರು ಶ್ರೇಷ್ಠತಮ ಗತಿಯನ್ನು ಪಡೆದುಕೊಳ್ಳುವರು. ಇಲ್ಲಿ ಶಿವಪುರಾಣದ ಉದಯ ಆಗುವವರೆಗೆ ಕಲಿಯುಗದ ಮಹಾ ಉತ್ಪಾತಗಳು ಜಗತ್ತಿನಲ್ಲಿ ನಿರ್ಭಯವಾಗಿ ವಿಚರಿಸುವವು. ಇದನ್ನು ವೇದತುಲ್ಯವೆಂದು ತಿಳಿಯಲಾಗಿದೆ. ಈ ವೇದಕಲ್ಪ ಪುರಾಣವನ್ನು ಮೊಟ್ಟ ಮೊದಲಿಗೆ ಭಗವಾನ್ ಶಿವನೇ ರಚಿಸಿದ್ದನು. ವಿದ್ಯೇಶ್ವರ ಸಂಹಿತೆ, ರುದ್ರ ಸಂಹಿತೆ, ವಿನಾಯಕ ಸಂಹಿತೆ, ಉಮಾ ಸಂಹಿತೆ, ಮಾತೃ ಸಂಹಿತೆ, ಏಕಾದಶ ರುದ್ರ ಸಂಹಿತೆ, ಕೈಲಾಸ ಸಂಹಿತೆ, ಶತರುದ್ರ ಸಂಹಿತೆ, ಕೋಟಿ ರುದ್ರ ಸಂಹಿತೆ, ಸಹಸ್ರ ಕೋಟಿ ರುದ್ರ ಸಂಹಿತೆ, ವಾಯವೀಯ ಸಂಹಿತೆ ಮತ್ತು ಧರ್ಮ ಸಂಹಿತೆ, ಹೀಗೆ ಈ ಪುರಾಣದ 12 ಭೇದ ಅಥವಾ ಖಂಡಗಳಾಗಿವೆ. ಈ 12 ಸಂಹಿತೆಗಳು ಅತ್ಯಂತ ಪುಣ್ಯಮಯವೆಂದು ತಿಳಿಯಲಾಗಿದೆ. ವಿಪ್ರರೇ, ಈಗ ನಾನು ಅವುಗಳ ಶ್ಲೋಕ ಸಂಖ್ಯೆಯನ್ನು ಹೇಳುವೆನು. ತಾವೆಲ್ಲರೂ ಅದನ್ನು ಆದರದಿಂದ ಕೇಳಿರಿ. ವಿದ್ಯೇಶ್ವರ ಸಂಹಿತೆಯಲ್ಲಿ 10,000 ಶ್ಲೋಕಗಳಿವೆ. ರುದ್ರ ಸಂಹಿತೆ, ವಿನಾಯಕ ಸಂಹಿತೆ, ಉಮಾ ಸಂಹಿತೆ, ಮಾತೃ ಸಂಹಿತೆ ಇವುಗಳಲ್ಲಿ ಪ್ರತಿಯೊಂದರಲ್ಲಿ 8-8 ಸಾವಿರ ಶ್ಲೋಕಗಳಿವೆ. ಬ್ರಾಹ್ಮಣರೇ, ಏಕಾದಶ ರುದ್ರ ಸಂಹಿತೆಯಲ್ಲಿ 13,000, ಕೈಲಾಸ ಸಂಹಿತೆಯಲ್ಲಿ 6,000, ಶತರುದ್ರ ಸಂಹಿತೆಯಲ್ಲಿ 3,000, ಕೋಟಿ ರುದ್ರ ಸಂಹಿತೆಯಲ್ಲಿ 9,000, ಸಹಸ್ರ ಕೋಟಿ ರುದ್ರ ಸಂಹಿತೆಯಲ್ಲಿ 11,000, ವಾಯವೀಯ ಸಂಹಿತೆಯಲ್ಲಿ 4,000 ಮತ್ತು ಧರ್ಮ ಸಂಹಿತೆಯಲ್ಲಿ 12,000 ಶ್ಲೋಕಗಳು ಇವೆ. ಹೀಗೆ ಮೂಲ ಶಿವಪುರಾಣದ ಶ್ಲೋಕ ಸಂಖ್ಯೆಯು 1 ಲಕ್ಷವಿದೆ. ಆದರೆ ವ್ಯಾಸರು ಇದನ್ನು 24,000 ಶ್ಲೋಕಗಳಲ್ಲಿ ಸಂಕ್ಷಿಪ್ತಗೊಳಿಸಿರುವರು. ಪುರಾಣಗಳ ಕ್ರಮ ಸಂಖ್ಯೆಯಲ್ಲಿ ಈ ಶಿವಪುರಾಣವು ನಾಲ್ಕನೆಯದಾಗಿದೆ. ಇದರಲ್ಲಿ 7 ಸಂಹಿತೆಗಳಿವೆ. ಹಿಂದಿನ ಕಾಲದಲ್ಲಿ ಭಗವಾನ್ ಶಿವನು ಶ್ಲೋಕ ಸಂಖ್ಯೆಯ ದೃಷ್ಟಿಯಿಂದ 100 ಕೋಟಿ ಶ್ಲೋಕಗಳ ಒಂದೇ ಪುರಾಣ ಗ್ರಂಥವನ್ನು ರಚಿಸಿದ್ದನು. ಸೃಷ್ಟಿಯ ಪ್ರಾರಂಭದಲ್ಲಿ ನಿರ್ಮಿತವಾದ ಆ ಪುರಾಣ ಸಾಹಿತ್ಯವು ಅತ್ಯಂತ ವಿಸ್ತೃತವಾಗಿತ್ತು. ಮತ್ತೆ ದ್ವಾಪರ ಮುಂತಾದ ಯುಗಗಳ ಆದಿಯಲ್ಲಿ ದ್ವೈಪಾಯನ ವ್ಯಾಸರು ಪುರಾಣವನ್ನು 18 ಭಾಗದಲ್ಲಿ ವಿಭಾಗಿಸಿದರು. ಆಗ ಸಮಸ್ತ ಪುರಾಣಗಳ ಸಂಕ್ಷಿಪ್ತ ಸ್ವರೂಪವು ಕೇವಲ 4 ಲಕ್ಷ ಶ್ಲೋಕಗಳಾಗಿ ಉಳಿಯಿತು. ಆ ಸಮಯದಲ್ಲಿ ಅವರು ಶಿವಪುರಾಣವನ್ನು 24,000 ಶ್ಲೋಕಗಳಲ್ಲಿ ಪ್ರತಿಪಾದಿಸಿದರು. ಇದೇ ಇದರ ಶ್ಲೋಕಗಳ ಸಂಖ್ಯೆಯಾಗಿದೆ. ಈ ವೇದತುಲ್ಯ ಪುರಾಣವು 7 ಸಂಹಿತೆಗಳಲ್ಲಿ ಹಂಚಲಾಗಿದೆ. ಇದರ ಮೊದಲನೆಯ ಸಂಹಿತೆಯ ಹೆಸರು ವಿದ್ಯೇಶ್ವರ ಸಂಹಿತೆಯಾಗಿದೆ. ಎರಡನೆಯದು ರುದ್ರ ಸಂಹಿತೆ ಎಂದು ತಿಳಿಯಬೇಕು. ಮೂರನೆಯದರ ಹೆಸರು ಶತರುದ್ರ ಸಂಹಿತೆ, ನಾಲ್ಕನೆಯದು ಕೋಟಿ ರುದ್ರ ಸಂಹಿತೆ, ಐದನೆಯದು ಉಮಾ ಸಂಹಿತೆ, ಆರನೆಯದು ಕೈಲಾಸ ಸಂಹಿತೆ ಹಾಗೂ ಏಳನೆಯದರ ಹೆಸರು ವಾಯವೀಯ ಸಂಹಿತೆಯಾಗಿದೆ. ಹೀಗೆ ಇವು 7 ಸಂಹಿತೆಗಳೆಂದು ತಿಳಿಯಲಾಗಿದೆ. ಈ 7 ಸಂಹಿತೆಗಳಿಂದ ಒಳಗೊಂಡ ದಿವ್ಯ ಶಿವಪುರಾಣವು ವೇದತುಲ್ಯ ಪ್ರಾಮಾಣಿಕ ಹಾಗೂ ಎಲ್ಲಕ್ಕಿಂತ ಉತ್ಕೃಷ್ಟ ಗತಿಯನ್ನು ಕರುಣಿಸುವಂತಹದು. ಈ ನಿರ್ಮಲ ಶಿವಪುರಾಣವು ಭಗವಾನ್ ಶಿವನಿಂದ ಪ್ರತಿಪಾದಿಸಲ್ಪಟ್ಟಿದೆ. ಇದನ್ನು ಶೈವ ಶಿರೋಮಣಿ ಭಗವಾನ್ ವ್ಯಾಸರು ಸಂಕ್ಷೇಪವಾಗಿ ಸಂಕಲಿತಗೊಳಿಸಿದ್ದಾರೆ. ಇದು ಸಮಸ್ತ ಜೀವ ಸಮುದಾಯಕ್ಕಾಗಿ ಉಪಕಾರಿಯು, ತ್ರಿವಿಧ ತಾಪಗಳನ್ನು ನಾಶ ಮಾಡುವಂತಹದು, ತುಲನೆ ರಹಿತವು, ಸತ್ಪುರುಷರಿಗೆ ಶ್ರೇಯಸ್ಕರವೂ ಆಗಿದೆ. ಇದರಲ್ಲಿ ವೇದಾಂತ ವಿಜ್ಞಾನಮಯ ದಾನ ಹಾಗೂ ನಿಷ್ಕಪಟ ಅಂದರೆ ನಿಷ್ಕಾಮ ಧರ್ಮವನ್ನು ಪ್ರತಿಪಾದಿಸಲಾಗಿದೆ. ಈ ಪುರಾಣವು ಈರ್ಷಾರಹಿತ ಅಂತಃಕರಣವುಳ್ಳ ವಿದ್ವಾಂಸರಿಗಾಗಿ ತಿಳಿದುಕೊಳ್ಳುವ ವಸ್ತುವಾಗಿದೆ. ಇದರಲ್ಲಿ ಶ್ರೇಷ್ಠ ಮಂತ್ರ ಸಮೂಹಗಳ ಸಂಕಲನವಿದೆ ಮತ್ತು ಧರ್ಮ, ಅರ್ಥ, ಕಾಮ ಈ ತ್ರಿವರ್ಗದ ಪ್ರಾಪ್ತಿಯ ಸಾಧನೆಗಳ ವರ್ಣನೆಯೂ ಇದೆ. ಈ ಉತ್ತಮ ಶಿವಪುರಾಣವು ಸಮಸ್ತ ಪುರಾಣಗಳಲ್ಲಿ ಶ್ರೇಷ್ಠವಾಗಿದೆ. ವೇದ ವೇದಾಂತಗಳಲ್ಲಿ ವೇದ್ಯ ರೂಪದಿಂದ ವಿಲಸಿತವಾದ ವಿಕಸಿತವಾದ ಪರಮ ವಸ್ತುವಾಗಿದ್ದು ಪರಮಾತ್ಮನನ್ನು ಇದರಲ್ಲಿ ಗಾನ ಮಾಡಲಾಗಿದೆ. ಇದನ್ನು ಬಹಳ ಆದರದಿಂದ ಓದುವವನು ಕೇಳುವವನು ಭಗವಾನ್ ಶಿವನಿಗೆ ಪ್ರಿಯನಾಗಿ ಪರಮ ಗತಿಯನ್ನು ಪಡೆದುಕೊಳ್ಳುವನು. ಈ ರೀತಿಯಾಗಿ ಸೂತಪುರಾಣಿಕರು ಈ ಅಧ್ಯಾಯದಲ್ಲಿ ಶಿವಪುರಾಣವು ಮೂಲದಲ್ಲಿ ಹೇಗಿತ್ತು, ಆನಂತರದಲ್ಲಿ ವೇದವ್ಯಾಸರಿಂದ ವಿಭಜಿತವಾದ ನಂತರ ಯಾವ ಸ್ವರೂಪವನ್ನು ಪಡೆದುಕೊಂಡಿತು, ಶಿವಪುರಾಣದ ಮೂಲ ಸತ್ವವೇನು ಎಂಬುದನ್ನು ವರ್ಣಿಸಿದ್ದಾರೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.